ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ.
ಇನಿತ ವಿಡಿಯೋಡು ರಡ್ಡ್ ಬಗೆತ ಕಜಿಪ್ ಮಲ್ಪೊಂದುಲ್ಲೆ ಒಂಜೇ ಮಸಾಲಡು. ಕಡೆ ಮುಟ ನಿಗುಲು ಸ್ಕಿಪ್ ಮಲ್ಪಂದೆ ತೂಲೆ. ಇಷ್ಟ ಅಂಡ ಆಯ್ನಾತ್ ಜನಕ್ ಶೇರ್ ಮಲ್ತ್ ನಮ್ಮ ಚಾನೆಲ್ಗ್ ಸಪೋರ್ಟ್ ಮಲ್ಪಲೆ. ಸುರುಕೆ ಯಾನೊಂಜಿ ಬಾಣಲೆಗ್ ಕೆಂಪು ಮುಂಚಿ ಪಾಡೊಂದುಲ್ಲೆ. ಒಂಜಿ ಪತ್ತಿರುವ ಕೆಂಪು ಮುಂಚಿ ಆ ಒಂದು ಜಾಸ್ತಿ ಖಾರ ಇಜ್ಜೆ. ಐಕ್ ಚೂರು ಒಂಜಿ ಚಮಚದಾತ್ ಎಣ್ಣೆ ಪಾಡ್ದು ಉಂದೆನ್ ನಮ್ಮ ಸುರುಕು ಪೊತ್ಪೊಡು. ತುಲೆ ಮೀಡಿಯಂ ಫ್ಲೇಮ್ಡೆ ಪೊತ್ಪುಲೆ, ಮುಂಚಿ ಕರ್ಂಚರೆ ಬಲ್ಲಿ. ಮುಂಚಿದ ಒಂಜಿ ಕಮ್ಮೆನ ಬನ್ನೆಟ ಒಂದು ಪೊತ್ಪೊಡು. ತುಲೆ ಒಂದಿತ್ತ ಸೋಕು ಫ್ರೈ ಆಂಡ್. ಇತ್ತೆ ಒಂದೆನ್ ಒಂಜಿ ಪ್ಲೇಟಿಗೆ ನಮ್ಮ ದೆತ್ತಿ ಉನ್ಗ. ಅವೇ ಬಾಣಲೆಗೆ ಯಾನ್ ಉರ್ದ ಬೇಳೆ ಒಂಜಿ ಅರ್ಧ ಚಮಚ, ಕಾಲ್ ಚಮಚ ಮೆತ್ತೆ, ಕಾಲ್ ಚಮಚ ದಾಸೆಮಿ, ಅಂಚನೆ ಕಾಲ್ ಚಮಚ ಬೊಲ್ದು ಎಣ್ಮೆ, ಬೊಕೊಂಜಿ ಅರ್ಧ ಚಮಚದಾತ್ ಜೀರಿಗೆ, ಮೂಜಿ ಚಮಚದಾತ್ ಕೊತ್ತಂಬರಿ ಉಂದೆನ್ ಮಾತ ಪಾಡ್ದು ಅವಿತ ಮೇಲೆಗ್ ಒಂತೆ ಬೇರ್ ಸೊಪ್ಪು ಅವೆನ್ಲ ಪಾಡ್ದು ಉಂದೆನ್ ಶೋಕು ಪೊತ್ಪೊಡು. ಉಂದೆನ್ ನಮ ಶೋಕು ಪೊತ್ಪುಗ. ಉಂದೊಂತೆ ಕೊತ್ತಂಬರಿದ ಘಮ ಬನ್ನಗ ನಮ ನೆಕ್ ಇಂಗದ ಪೊಡಿ ಪಾಡೊಡು ಒಂಜಿ ಕಾಲ್ ಚಮಚದಾತ್. ಅವೆನ್ಲ ನೆತ್ತೊಟ್ಟಿಗೆ ಶೋಕು ಪೊತ್ಪುಗ. ಹಿಂಗನ್ ಲಾಸ್ಟ್ಗೆ ಪಾಡೊಡು, ಸುರುಕು ಪಾಡ್ನ ಬೊಡ್ಚಿ. ಉಂದಿತ್ತೆ ಆಂಡ್ ಉಂದೆನ್ ಒಂಜಿ ಪ್ಲೇಟ್ಗೆ ನಮ ದೆತ್ತಿಯೊಂಗ. ಅವೇ ಬಾಣಲೆಗೆ ಯಾನ್ ಒಂತೆ ನೀರು ಕೂಟೊಂದುಲ್ಲೆ. ಐಕೊಂತೆ ಉಪ್ಪು ಪಾಡ್ದು ಉಂದೆನ್ ಬೆಚ್ಚಾವರೆಗ್ ದೀಪೆ. ಇಂಚಿಡ್ತುಲೆ ಮುಂಚಿ ಲಂಚನೆ ನಮ್ಮ ಪೊತ್ತಿತ್ತ ಬೊಕ ಸಾಮಾನ್ಲ ಪೂರ ಪೊತ್ತು ದೀತ. ಒಂದು ಚಪ್ಪೆ ಹಾಕಿನ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಉಂದೆನ್ ಪೊಡಿ ಮಲ್ತದು ದೀವನ್ಗ. ಇತ್ತೆ ತುಲೆ ಉಂದೆನ್ ಪೊಡಿ ಮಲ್ತದು ಕೊಣದು ಬತ್ತೆ. ಒಂದು ಪೊಡಿ ರೆಡಿ ಆಂಡ್. ಅವೆಡ್ ಬೊಕ ಇಂಚಿ ಗುಜ್ಜೆನ ತುಲೆ ಇಂಚ ಮೂರ್ದಿ ಒಂದೆ ಒಂದೆ ಸಣ್ಣನೆ ಮೂರ್ದಿ ಒಂದೆ. ಐಕ್ ಯಾನ್ ಬೊಲ್ದು ಕಡ್ಲೆಲ್ಲ ಬೊದುಲ್ಪ ದೀತೆ, ಕತ್ತಲೆಗೆ ಪಾಡ್ದಿತ್ತೆ. ಒಂದು ಶೋಕು ಬೊದಲ್ದುಂಡು. ಇತ್ತೆ ನಮ್ಮ ನೀರು ದೀದಿತ್ತ ಅವು ಬೆಚ್ಚಲ ಆದಿಪ್ಪು. ಐಕ್ ನಮ್ಮ ಈ ಕಡ್ಲೆಲ್ಲ ಗುಜ್ಜೆನ್ಲ ಪಾಡ್ಗ. ನಿಕ್ಲೆಗ್ ಎನ್ನ ವಿಡಿಯೋ ಮಾತ ಇಷ್ಟ ಆವೊಂದುಂಡುಡ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಿಂಡ ಸಬ್ಸ್ಕ್ರೈಬ್ ಮಲ್ಪಲೆ. ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ತಂಡ ಒವ್ವೇ ವಿಡಿಯೋ ಪಾಂಡಲ ನಿಕ್ಲೆ ಫಸ್ಟ್ ನೋಟಿಫಿಕೇಶನ್ ತಿಕ್ಕೊಂಡು. ನಿಕ್ ಚೂರು ಮಂಜಲ್ದ ಪೊಡಿ ಪಾಡ್ದು ಬೆರದು ಮುಚ್ಚಲು ಮುಚ್ಚಿದು ಬೇಯರೆ ಬುಡ್ಕ. ಇದು ತುಲೆ ಒಂತೆ ಪೊರ್ತಾಕಿನ ನಮ್ಮ ತೂಕ ಒಂದು ಬೇಯ್ದಂಡ ಬಂದು ಹೊರ ಬೇಯ್ತಂಡ ಒಂದೇ ನಮ್ಮ ಅರ್ಥದ ದೀವನ್ಗ. ತುಲೆ ಕಡ್ಲೆಲ್ಲ ಬೇಯ್ತದಂಡ ಅಂಚನೆ ಗುಜ್ಜೆಲ್ಲ ಬೇಯ್ತಂಡ ಒಂದೇನ ಅರ್ಥ ದೀವನ್ಗ. ಈತನ ಒಂದೇನ ಅರ್ಥದ ದೀವೊಂಡೆ. ಅಂಚನೆ ಒಂಜಿ ಪಾತ್ರೆಡಿಯಾನ ಒಂಜಿ ಪುಂಡಿದಾತ ತಾರೆ ದೆತ್ತೊಂದೆ, ಅರ್ಧ ಗಡಿ ತಾರೆ ಅವು ಕೈಟ್ ಒಂಜಿ ಪುಂಡಿ ಅವು. ಐಕ್ ಒಂತೆ ಈ ಮಲ್ತಿತ್ತಿನ ಮಸಾಲ ಪೊಡಿನ ಪಾಡ್ದು ಒಂದೇ ನಮ್ಮ ಸುರುಕು ಬೆರವನ್ಗ. ನೆಕ್ಕೊಂಚೂರು ಉಪ್ಪು ಪಾಡೋನ್ಗ, ಜಾಸ್ತಿ ಬೊಡ್ಚಿ, ಒಂಚೂರು ಉಪ್ಪು ಪಾಡೋನ್ಗ. ಉಪ್ಪು ಪಾಡ್ಲ ಒಂದೇನು ಬೆರದು ಒಂಜಿ ಮಿಕ್ಸಿ ಜಾರ್ಗ ಪಾಡ್ದು ಒಂಜಿ ರೌಂಡು ತಿರ್ಗಾವಡು, ಜಾಸ್ತಿ ಬೊಡ್ಚಿ, ಒಂತೆ ಪೊಡಿ ಮಲ್ತಂಡ ಯಾವುಂಡು. ತುಲೆ ಒಂದೆಂತೆ ಪೊಡಿ ಮಲ್ತುಕೊಣಪೆ. ಈತ್ ಪೊಡಿ ಅಂಡ ಯಾವುಂಡು.
ಇಂಚಿಡ್ ಯಾನೊಂಜಿ ಬಾಣಲೆಗ್ ಒಂತೆ ಎಣ್ಣೆ ಪಾಡ್ಯೆ, ಐಕ್ ಚೂರು ಒರ್ದ ಬೇಳೆ ಒಗ್ಗರಣೆಗೊಂದು ಒಂತೆ ದಾಸೆಮಿ ಒಂಜಿ ರಡ್ಡ್ ಕೆಂಪು ಮುಂಚಿ ತುಂಡು ಮಲ್ತ್ ಪಾಡ್ಯೆ, ಒಂತೆ ಬೇರ್ ಸೊಪ್ಪು ಅವೆಡ್ ಬೊಕ್ಕ ಚಿಟಿಕೆ ಹಿಂಗ್ ಉಂದೆನ್ ಪಾಡ್ದ್ ಒಗ್ಗರಣೆ ರೆಡಿ ಮಲ್ತ್ ಹಾಕಿನ ಐಕ್ ನಮ ಪೊಡಿ ಮಲ್ತಿತ್ತಿನ ಈ ತಾರೈಲ ಮಸಾಲೆಲ್ಲ ಸೇರದ್ ಉಂದೆನ್ ಚೂರು ಆ ಒಗ್ಗರಣೆ ದೊಟ್ಟು ಪೊತ್ಪುಗ ಇಂಚ ತುಲೆ. ಅವೆಡ್ ಬೊಕ್ಕ ನಮ ಅರ್ಥ ದೀತಿನ ಗುಜ್ಜೆ ಕಡ್ಲೆನ ನೆಕ್ ಪಾಡೊನೊಡು. ತುಲೆ ಉಂದೆನ್ ಪಾಡ್ದ್ ಉಂದೆನ್ ಒಂಜಿ ರೌಂಡ್ ನಮ ಬೆರವುಗ. ಉಂದಿತ್ತೆ ನಿಕ್ಲೆ ಡ್ರೈ ತೋಜುಂಡು. ಇತ್ತೆ ನಮ ಐತ ಅರ್ತಿತ್ತಿನ ನೀರನ್ನು ಒಂಜಿ ಮುಕ್ಕಾಲ್ ಲೋಟೆದಾತ್ ನೆಕ್ ಪಾಡೊನೊಡು. ಜಾಸ್ತಿ ಬೊಡ್ಚಿ, ಒಂಜಿ ಮುಕ್ಕಾಲ್ ಲೋಟೆ ಯಾವುಂಡು. ನಮಕೊಂಚೂರೊಂದು ajadina ಪಂಡ ಗಸಗಸ ಬೋಡು, ಮಸ್ತ್ ಡ್ರೈಲ ಇಪ್ಪರೆ ಬಲ್ಲಿ. ನೆಕ್ ಒಂಜಿ ಚಮಚದಾತ್ ಬೆಲ್ಲ ಪಾಡ್ಯ, ಬೋಡಂಡ ಮಾತ್ರ ಬೊಡ್ಚಿಂಡ ನಿಕುಲು ಸ್ಕಿಪ್ ಮಲ್ಪೊಲಿ. ಇತ್ತೆ ಉಂದೆನ ಶೋಕು ಬೆರದು ನಮ ಮುಚ್ಚಲ ಮುಚ್ಚದು ಒಂಜಿ ರಡ್ಡೆರ್ದ್ ಮೂಜಿ ನಿಮಿಷ ಲೋ ಫ್ಲೇಮ್ಡ್ ದೀವೊಡು ಉಂದೆನ್. ತುಲೆ ಇತ್ತೆ ಒಂಜಿ ರಡ್ಡ್ ಮೂಜಿ ನಿಮಿಷ ಹಾಕಿನ ಎಡ್ಡೆ ಕಮ್ಮೆನೆಲ್ಲ ಬರೊಂದುಂಡು. ಫಂಕ್ಷನ್ ಪೂರ ತಿನ್ಪತ ನಮ್ಮ ಗುಜ್ಜೆ ಕಡಲೆ ajadina ಅಂಚನೆ ಟೇಸ್ಟ್ ಅದು ಕಮ್ಮೆನೆಲ್ಲ ಬರೊಂದುಂಡು. ಖಂಡಿತ ನಿಕ್ಲೋರ ಟ್ರೈ ಮಲ್ಪ್ಲೆ. ಇತ್ತೆ ಗ್ಯಾಸ್ ಬಂದ್ ಮಲ್ಪುಗ ಯಾವು. ತುಲೆ ರುಚಿಕರವಾಯಿನ ಕಡ್ಲೆಲ gujje ajadina ಮುಲ್ಪ ರೆಡಿ ಆಂಡ್. ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ತು ಕಮೆಂಟ್ ಮಲ್ಪ್ಲೆ. ನನೊಂಜಿ ಬದನೆಲ ನುರ್ಗೆ ಪಾಡ್ದು ಮುಂಚಿ ಕಜ್ಪು ಮಲ್ಪುಗ. ಅವೇ ಮಸಾಲಾಡ್ ಈ ಬದನೆಲ ನುರ್ಗೆಲ ಮುಂಚಿ ಕಜ್ಪು. ಬದನೆಲ್ಲ ಒಂತೆ ಮಲ್ಲ ಮಲ್ಲ ತುಂಡು ಮೂರುಡು, ಅಂಚನೆ ನುರ್ಗೆಲ್ಲ ಐತ ಕಾವು ಪೆರೆಸದು ಮೂರುಡು. ತುಲೆ ಬದನೆ ಈತೀತು ಮಲ್ಲ ತುಂಡು ಮೂರುಡು, ಮಸ್ತ್ ಎಲ್ಯ ಬೊರ್ಚಿ ಈತ್ ಮಲ್ಲ ಇಪ್ಪಡು. ಬದನೆ ಮಲ್ಲ ಮಲ್ಲ ತುಂಡಿತ್ತಂಡನೆ ಈ ಮುಂಚಿ ಕಜ್ಪು ಶೋಕಾಪುನು. ಈತೆ ಒಂದೆನ ನಮ್ಮ ನೀರುಡು ಪಾಡ್ದಿಕ ಒಂತೆ ಪೊರ್ತು ಅವೇಡು ಬೊಕ್ಕ ನಮ್ಮ ನುರ್ಗೆಲ್ಲ ಐತ ಕಾವು ಪೆರೆಸದು ದೀಕ. ತುಲೆ ನುರ್ಗೆಲ್ಲ ಕಾವು ಪೆರೆಸದು ದೀಯ. ಬದನೆನೊಂಜಿ ರಡ್ಡ್ ಮೂರು ಸಲ ಲುಂಬೊಡು ಶೋಕು. ಅವೇಡ್ ಬೊಕ್ಕ ಒಂಜಿ ಪಾತ್ರೆಗ್ಯಾನ ಮೂಜೆರ್ದ್ ನಾಲ್ ಚಮಚ ಎಣ್ಣೆ, ಐಕ್ ಚೂರು ಉರ್ದ ಬೇಳೆ, ದಾಸೆಮಿ ಒಂದು ಒಗ್ಗರಣೆಗ್. ಇತ್ತೆ ದಾಸೆಮಿ ಪಟ ಪಟ ಪನ್ಕಿನ ನಮ ಒಂಜಿ ಕೆಂಪು ಮುಂಚಿ ಬೊಕೊಂತೆ ಬೇರ್ ಸೊಪ್ಪು ಅವೆಡ್ ಬೊಕ್ಕ ಚೂರು ಹಿಂಗ್ ಪಾಡ್ದು ಒಗ್ಗರಣೆನ ರೆಡಿ ಮಲ್ತೊನೊಡು. ತುಲೆ ಬೇರ್ ಸೊಪ್ಪುಕ ಚೂರು ಹಿಂಗಲ ಪಾಡ್ಯೆ ಒಗ್ಗರಣೆನ ರೆಡಿ ಮಲ್ತೊನ್ಗ ಶುರುಕ್ಕೆ. ಅವೆಡ್ ಬೊಕ್ಕ ನೀರುಳ್ಳಿ ಒಂಜಿ ಮಲ್ಲ ನೀರುಳ್ಳಿನ ಮೂರ್ದು ನೆಕ್ ಪಾಡೊಂಡೆ, ಅವೆಲ್ಲ ಐತೊಟ್ಟಿಗೆ ಪೊತ್ಪೊಡು. ಚೂರು ಚಿಟಿಕೆದಾತ್ ಮಂಜಲ್ದ ಪೊಡಿಲ ಪಾಡೊಂಡೆ. ಮಸ್ತ್ ಶೋಕಾಪುಂಡು ಫ್ರೆಂಡ್ಸ್ ಇಂಚ ಮುಂಚಿ ಕಜಿಪು. ನಿಕ್ಲೆಗ್ ಉಂದು ಪೂರಿ ಚಪಾತಿ ಅತ್ತ ನುಪ್ಪುದೊಟ್ಟುಗ್ಲ ಮಸ್ತ್ ಶೋಕಾಪುಂಡು. ಒಂದಿತ್ತೆ ಚೂರು ಪೊತ್ತುದು ಹಾಕಿನ ನಮ ಮೂರ್ದಿತ್ತಿನ ಬದನೆನ ಶೋಕು ಲಿಂಬೊಡು. ದಾಯೆಪಂಡ ಅವು ಕನೇರ್ ಬುಡ್ಪುನ ಅಂಚದ ನಾಲೈದು ಸಲ ಶೋಕು ಲುಂಬುದು ಬದನೆನ ಪಾಡ್ದು ಒಂಜಿ ರಡ್ಡ್ ನಿಮಿಷ ಆ ಒಗ್ಗರಣೆ ದೊಟ್ಟು ಪೊತ್ಪೊಡು. ಅವೆಡ್ ಬೊಕ್ಕ ಮುಚ್ಚಲ ಮುಚ್ಚಿದು ಒಂಜಿ ರಡ್ಡ್ ನಿಮಿಷ ಬುಡೊಡು. ಚೂರು ಮೂಲು ಉಪ್ಪುಲ ಮುಲ್ಪನೆ ಪಾಡೊಂಡೆ, ಬೊಕ್ಕಲ ಪಾಡೊಲಿ ಇಜ್ಜಿಂಡ ಇತ್ತೆ ಮುಲ್ಪಲ ಪಾಡೊನೊಲಿ. ಒಂದೆನ್ ಬೆರದ್ ನಮ್ಮ ಮುಚ್ಚಲ ಮುಚ್ಚಿದ ಒಂಜಿ ರಡ್ಡ್ ನಿಮಿಷ ದಿಕ್ಕ ಲೋ ಫ್ಲೇಮ್ಡ್ ಜಾಸ್ತಿ ಬೊಡ್ಚಿ.
ಇತ್ತೆ ಒಂದು ರಡ್ಡ್ ನಿಮಿಷ ಹಾಕಿನ ನಮ ನೆಕ್ ಟೊಮೆಟೊ ಮೂಜಿ ಟೊಮೆಟೊ ಉದ್ದೊದ್ದ ಮೂರ್ದು ಪಾಡಿಯೆ, ಪುಳಿತ ನೀರು ಒಂಜಿ ರಡ್ಡ್ ಚಮಚ, ಅವೆಡ್ ಬೊಕ ಈ ನುರ್ಗೆ ಮೂರ್ದಿತ್ತಿನ ಅವೆಲ್ಲ ಪಾಡೊಡು. ಉಂದೆನಿತ್ತೆ ಶೋಕು ನಮ್ಮನೆ ತೊಟ್ಟಿಗೆ ಬೆರವುಗ. ಪುಳಿ ಪೂರ ಬೂರ್ಣನೆ ಈ ಮುಂಚಿ ಕಜಿಪು ಎಡ್ಡೆ ಟೇಸ್ಟ್ ಬರ್ಪುನು. ಉಂದೆಲ್ಲ ನಮ್ಮ ಬೆರದು ಮುಚ್ಚಲ ಮುಚ್ಚಿದು ಒಂತೆ ಪೊರ್ತು ದೀಕ ಒಂಜಿ ರಡ್ಡೆರ್ದು ಮೂಜಿ ನಿಮಿಷ ಜಾಸ್ತಿ ಬೊಡ್ಚಿ. ರಡ್ಡೆರ್ದು ಮೂಜಿ ನಿಮಿಷ ಹಾಕಿನ ನಮ್ಮ ಮಲ್ತಿತ್ತಿನ ಮುಂಚಿದ ತೊಲೆ ಮಸಾಲದ ಪೊಡಿ ನೆಕ್ ಒಂತೆ ಪಾಡ್ಗ ಒಂತೆ ಒರಿಪುಗ ಒಂಜಿ ನಾಲೈದು ಚಮಚದಾತ್ ಪಾಡ್ದು ಉಂದೆನ ಶೋಕು ನೆತ್ತೊಟ್ಟಿಗೆ ಬೆರವುಡು. ಒಂದು ಮಸ್ತ್ ಖಾರ ಇಪ್ಪುಜಿ, ಮೀಡಿಯಂ ಖಾರನೇ ಇಪ್ಪುಂಡು. ನೆಕ್ ನೀರು ನಿಕ್ಲೆ ಏತ್ ಬೋಡ ಆತ್ ನೀರು ಪಾಡೊನ್ಲೆ. ಯಾನೊಂಜಿ ಮೂಜಿ ಲೋಟದಾತ ನೀರು ಪಾಡ್ದು ಉಂದೆನ್ ಬೆರದು ಉಂದೆನ್ ಬೇಯ್ ನೆಕ್ ಒಂದು ತುಂಡು ಬೆಲ್ಲಲ ಪಾಡೊನುಡು. ಚೂರು ಮುಂಚಿ ಕಜ್ಪುನ ಚೂರು ಬೆಲ್ಲ ಪುಳಿ ಪೂರ ಇತ್ತನೇ ಶೋಕ ಆಪುಂಡು. ಬೆರದು ನಮ್ಮ ಮುಚ್ಚಲ ಮುಚ್ಚಿದು ಉಂದೆನ್ ಬೇಯರಿಗ್ ಬುಡೊಡು. ತುಲೆ ನಿಕ್ಲು ಈ ವಿಡಿಯೋ ತೂದು ಅಂಚನೆ ಪೋರ್ಚಿ ಕನಿಷ್ಠ ಪಕ್ಷ ಒರಿಯ ಗಂಡಲ ಶೇರ್ ಮಲ್ಪ್ಲೆ, ಅಪಗ ನಮ್ಮ ಚಾನೆಲ್ಗ್ ಸಪೋರ್ಟ್ ಆಪುಂಡು. ಇತ್ತೆ ತುಲೆ ಶೋಕು ಕೊದಿ ಬರೊಂದುಂಡು. ಒರ ಮಕ್ತೆ ಕೂಡ ಅವೇನು ಮುಚ್ಚಲ ಮುಚ್ಚಿ ದಿವೊಂದುಲ್ಲೆ ಬೇಯ್ದಿಜಿ ಬಂದು. ಇತ್ತೆ ತುಲೆ ಶೋಕು ಬೇಯ್ದುಂಡು. ಇತ್ತೆ ಒರಿದಿನ ಆ ಮಸಾಲದ ಪೊಡಿಲ ನೆಕ್ ಪಾಡ್ದು ನಮ್ಮ ಉಂದೆನ್ ಶೋಕು ಬೆರದು ಒಂಜಿ ಮೂಜಿ ನಿಮಿಷ ಉಂದೆನ್ ಕೊದ್ಯವಡು. ತುಲೆ ಶೋಕು ಬೆರದು ಉಂದೆನ್ ಮೂಜಿ ನಿಮಿಷ ಕೊದ್ಯವಾಗ ನಿಕ್ಲೆ ಖಂಡಿತ ಇಷ್ಟ ಆಪುಂಡು ಈ ರೆಸಿಪಿ. ಖಂಡಿತ ಅವರ ಇಲ್ಲ ಟ್ರೈ ಮಲ್ಪ್ಲೆ. ಗ್ಯಾಸ್ ಇತ್ತೆ ಬಂದ್ ಮಲ್ತೆ ಯಾನ್. ಮೇಲುಗು ಚೂರು ಕೊತ್ತಂಬರಿ ಸೊಪ್ಪುನ್ಲ ಪಾಡ್ಯ. ರುಚಿಕರವಾಯಿನ ಮುಂಚಿ ಕಜಿಪು ಬದನೆ ನುರ್ಗೆದ ಅಂಚನೆ ಕಡ್ಲೆಲ gujje ajadina ಒಂಜೇ ಮಸಾಲಡ್ ರೆಡಿ ಆಂಡ್. ನಿಕ್ಲೆಗ್ ಇಷ್ಟ ಆಪುಂಡುಂದೆನ್ವೆ ಅಂಚನೆ ನಿಕ್ಲು ಆಯ್ನಾತ ಜನಕ್ಕೆ ಶೇರ್ ಮಲ್ಪರೊಂದೆನ್ವೆ. ಲೈಕ್ ಕಮೆಂಟ್ ಮಲ್ತು ನಮ್ಮ ಚಾನೆಲ್ಗೆ ಸಪೋರ್ಟ್ ಮಲ್ಪ್ಲೆ. ತುಲೆ ಮುಂಚಿ ಕಜಿಪು ಬದನೆದ ಏತ್ ಸೋಕಾದ್ ಬೈದಂಡ್ ತುಯರತ ಫ್ರೆಂಡ್ಸ್. ಕಡೆ ಮುಟ ತುಯ್ನೈಕ್ ನಿಕ್ಲೆ ಮಾತರೆಗ್ಲ ಮಸ್ತ್ ಧನ್ಯವಾದ.